ಈ ರೀತಿ ಹುಚ್ಚು ನಾಯಿ ಅಂತ ಬಗಳಿದರೆ ನಿನ್ನನ್ನು ಹಾಗೆ ಬಿಡುವನೆಂದು ತಿಳಿದರೆ ಹುಚ್ಚೆ. ಮೇಲಾಗಿ ನಿಮ್ಮಣ್ಣನ ಸ್ನೇಹ ನಾನೇಕೆ ಮಾಡಿದೆ ಗೊತ್ತೇ?
ಯಾಕೆ?
ಚಂಗುಲಾಬಿಯಂತಿರುವ ನಿನ್ನ ಕೆನ್ನೆಗೆ ಮುದ್ದಿಸಿ ರಸಪುರಿ ಮಾವಿನ ಹಣ್ಣಿನಂತಿರುವ ನಿನ್ನ ದೇಹದ ಸುಖ ಸವಿದು ನಿನ್ನ ಹೃದಯದ ರಾಜ ನಾನಾಗುವ ಸುಕನ್ಯಾ. ನೀನು ಒಪ್ಪುವುದಾದರೆ ಹಣ ಆಭರಣ ನಿನ್ನೆತ್ತರಕ್ಕೆ ಒಟ್ಟುವೆ. ಏನು
ಏ ಬಂಡ ಗಂಡಸೆ, ನೀ ತೋರಿಸುವ ಹಣ ಆಭರಣ ಎಲ್ಲ ನಾ ಮೆಟ್ಟು ಬಿಟ್ಟು ನನ್ನ ಹೊಕ್ಕ ಎಕ್ಕಡಕ್ಕೆ ಸಮಾನ.
ಎಲೆ ಕೆಟ್ಟ ಸೂಳೆ! ಗಂಡು ಹುಲಿಗಳಿಗೆ ಗಂಡ, ಹಿಂಡು ಹುಲಿಗಳಿಗೆ ನಾಯಕನಾದ ಈ ಸಮರ್ಥನಿಗೆ ನಿನ್ನ ಕಡು ಮಾತೆ ಮುಗಿಯಿತು ನಿನ್ನ ಶೀಲದ ಕತೆ. ಬಾರಲೇ ಅಂದ ಚಂದದ ಹೆಣ್ಣೆ, ಬಿಚ್ಚಿ ತೋರಿಸು ನಿನ್ನ ಅಂಗಾಂಗದ ಅರೆಯ.
ಬೇಡ, ಕಾಪಾಡಿ.
ಲೇ ನರಸತ್ತನ ಮಾರ್ತನ ಮಗನೇ, ಮೊದಲು ಕೈ ಬಿಡಲೇ ಶ್ರೀಮಂತ ಹುಡುಗಿಯನ್ನು.
ಎಲೇ ಬಡವಿಕಾರಿ, ನನ್ನ ಪ್ರೇಮ ಸಲ್ಲಾಪದಲ್ಲಿ ಅಡ್ಡೈಸಿ ಬರುವ ನೀನ್ಯಾವನಲೇ ತುಡುಕ?
ವೀರಾದಿ ವೀರರು ಮೆಚ್ಚಿದ ಈ ಪುಣ್ಯಭೂಮಿಯನ್ನು ಜನಿಸಿ ಗಂಡು ಎದೆ ಗಂಡು ಎನಿಸಿಕೊಂಡಿರುವ ಸರದಾರಲೇ,
ಎಲೇ ಸರದಾರ,
ಬರೀ ಸರದಾರಷ್ಟಲ್ಲವೇ, ಈ ಭೂಮಿ ತಾಯಿಯ ಚೊಚ್ಚಲ ಮಗ ಲಕ್ಷ್ಮಣರೇ.
ಭೂಮಿ ತಾಯಿಯ ಚೊಚ್ಚಲ ಮಗ. ಎಲೇ ಲಕ್ಷ್ಮಣ, ಈ ಭೂಮಿ ತಾಯಿಯ ಚೊಚ್ಚಲ ಮಗ ನಾನೆಂದು ಎಗರಾಡಿದ ನಿನ್ನಂತ ಎಷ್ಟೋ ಜನ ಭೂಮಿ ತಾಯಿಯ ಚೊಚ್ಚಲ ಮಕ್ಕಳು ಕ್ಷಣದಲ್ಲಿಯೇ ಸಮಾಧಿಗೆ ಆಹುತಿಯಾಗಿದ್ದಾರೆ. ಈ ಯುಗ ಪುರುಷನ ಕೈಯಲ್ಲಿ ಸುಮ್ಮನೆ ಅಕ್ಕಿಯನ್ನು ನನಗೆ ಬಿಟ್ಟುಕೊಟ್ಟು ಇಲ್ಲಿಂದ ಹೊರಟು ಹೋಗಲೇ ಬಚ್ಚ.
ಹೊರಟು ಹೋಗಬೇಕೆ? ಹೊರಟು ಹೋಗಲು ಬಂದಿಲ್ಲಲೇ ರಣರಾಡಿ. ಇಂಥ ಹರಿಯದ ಹಕ್ಕಿಯನ್ನು ನಿನ್ನಂತ ಹತ್ತಿನ ಕೈಯಲ್ಲಿ ಬಿಟ್ಟುಕೊಟ್ಟು ಹೋಗಲು ಈ ಲಕ್ಷ್ಮಣನೇನು ನಪುಂಸಕನಲ್ಲವೇ? ನಿನ್ನಂತ ಕೆಟ್ಟ ರಣ ಗದ್ದಳನ್ನು ಅರಿದು ತಿನ್ನುವ ಗಂಡನೇ ಮಗ.
ಗಂಡೆದೆಯ ಮಗ. ಏಲೇ ಲಕ್ಷ್ಮಣ, ಈ ಗಂಡೆದೆಯ ವೀರ ನಾನೆಂದು ಎಗರಾಡಿದರೆ ನಿನ್ನ ಎದೆಯ ಮೇಲೆ ಕಾಲಿಟ್ಟು ನಿನ್ನ ನೆತ್ತಿಯ ನೆತ್ತರು ಕುಡಿಯಬೇಕಾಗುತ್ತದೆ. ಬಲು ಎಚ್ಚರ.
ನೆತ್ತಿಯ ನೆತ್ತರವನ್ನೇ ಕುಡಿತೀಯ? ನೆತ್ತಿಯ ನೆತ್ತರವನ್ನೇ ಕುಡಿತೇನೆ ಎಂದು ಬಂದ ನಿನ್ನಂತ ರೂಪದ ರಾಕ್ಷಸರ ಬಟ್ಟೆ ಬಗೆದು ರಕ್ತ ಕುಡಿದು ಮಾಂಸದ ಮುತ್ತೆ ನಡವಣವಾಗಿ ಕತ್ತರಿಸಿ ಮತ್ತು ಕಾಗೆಗಳಿಗೆ ಹಾಕದಿದ್ದರೆ ನನ್ನ ಹೆಸರು ಸೊಕ್ಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿ ಲಕ್ಷ್ಮಣನೇ ಅಲ್ಲವೇ?
ಸೊಕ್ಕಿದ ಹುಲಿಗಳಿಗೆ ಮಿಕ್ಕಿದ ಹುಲಿ. ಏಲೇ ಲಕ್ಷ್ಮಣ, ಇದೇ ನಿನ್ನ ಹುಲಿಯ ಆರ್ಭಟವನ್ನು ನಿನ್ನ ತಂದೆ ತಾಯಿಯನ್ನು ಕೊಂದ ಬಂಡ ಪುಂಡರಿಗೆ ತೋರಿಸಬೇಕಾಗಿತ್ತು. ಈ ನಿನ್ನ ಗಂಡಸ್ತನದ ಆರ್ಭಟವನ್ನು.
ಲೇ ಸಮರ್ಥ, ಮತ್ತೊಮ್ಮೆ ಎತ್ತದಿರು ನನ್ನ ತಂದೆ ತಾಯಿ ಕೊಂದ ಕಟುಕರ ಕೆಟ್ಟ ಹೆಸರನ್ನು. ಮತ್ತೆ ಎತ್ತಿದರೆ ಅವನಿಗಿಂತ ಮೊದಲೇ ನಿನ್ನ ರುಂಡ ಕಡಿದು ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ ಮಗನೇ.
ಸೇಡಿನ ಕೆಂಡ. ಏಲೇ ಲಕ್ಷ್ಮಣ, ಹಾಗೇಕೆ ನರ ಕಿತ್ತಿದ ನಾಯಿ ಅಂತ ಎಗರಾಡುತ್ತಿರುವ ಮಗನೇ? ಈ ಎಗರಾಟ ಪುಂಡಾಟಿಕೆ ಎಲ್ಲ ನನ್ನ ಮುಂದೆ ನಡೆಯುವುದಿಲ್ಲ. ಸುಮ್ಮನೆ ಎಕ್ಕನ್ನು ನನಗೆ ಬಿಟ್ಟುಕೊಟ್ಟು ಇಲ್ಲಿಂದ ಹೊರಟು ಹೋಗಲೇ ಮನುಷ್ಯ. ಇಲ್ಲದಿದ್ದರೆ ಇದೇ ಪಿಸ್ತೂಲಿನಿಂದ ನಿನ್ನ ಎದೆ ಗುಂಡಿಗೆ ಸೀಳಬೇಕಾಗುತ್ತದೆ. ಬಲು ಎಚ್ಚರ.
ಲೇ ಸಮರ್ಥ, ನಿನ್ನ ಈ ಜಿಜುಬಿ ಪಿಸ್ತಲಿಂದ ಈ ಲಕ್ಷ್ಮಣನ ಒಂದು ಕೂದಲು ಸಹ ಸಾಧ್ಯವಿಲ್ಲ ಮಗನೇ. ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ಈ ಲಕ್ಷ್ಮಣನ ಕೊಡಲಿಗೆ ಆಹುತಿಯಾಗಬೇಕಾಗುತ್ತದೆ. ಬಲುಜೋಕೆ ಮಗನೇ.
ಏ ಲಕ್ಷ್ಮಣ, ಇಂದು ಇವಳನ್ನು ನನ್ನಿಂದ ಕಾಪಾಡಿದ ಮಾತ್ರಕ್ಕೆ ದೊಡ್ಡ ಪುಂಡ ಪುರುಷನೆಂದು ತಿಳಿಯಬೇಡ. ಇದರ ಸೇಡು ಮುಂದೆ ಕವಿ ರಮೇಶ್ ನಟಿಸಿದ ಬೇಟಗಾರ ಬೇಟ ನಾಟಕದಲ್ಲಿ ತೀರಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಸರದಾರ ಸಮರ್ಥನೆ ಅಲ್ಲ. ಬರ್ತೇನೆ.
ಸುನಾಮಿ ಸುಂಟ್ರಗಳು ಯಾವಾಗಲೂ ಒಂದ್ಸತಿನೇ ಬರೋದು. ಅದು ಬರ್ಬೇಕಾದ್ರೆ ಅದು ಭಯ ಇರುತ್ತೆ, ಅದು ಬಂದು ಹೋದ್ಮೇಲೆ ಅದ್ರ ಹವಾ ಇರುತ್ತೆ. ಈ ಲಕ್ಷ್ಮಣ ಬರೋವರೆಗೂ ಮಾತ್ರ ಬೇರೆ ಹವಾ. ಈ ಲಕ್ಷ್ಮಣ ಬಂದ್ಮೇಲೆ ಈ ಲಕ್ಷ್ಮಣದೇ ಹವಾ. ಹೋಗಲೇ ಹೋಗು. ನಿನ್ನಂತ ಕಾಮುಕ ನನ್ನ ಮಕ್ಕಳನ್ನು ಎಷ್ಟು ಜನ ನೋಡಲ್ಲ ಈ ಲಕ್ಷ್ಮಣ. ಆ ತಾವ್ಯಾರು?
ನಾನು ಶ್ರೀಮಂತ ಸುಕನ್ಯಾ ಅಂತ.
ಓಹೋ ಸುಕನ್ಯಾ, ನೀವಾ? ನಾನಿನ್ನು ಬರುತ್ತೇನೆ.
ನಿಲ್ಲು ಲಕ್ಷ್ಮಣ್, ನಿಂತ್ಕೋ.
ಯಾಕೆ ಸುಕನ್ಯಾ?
ಆ ಸಮರ್ಥನ ಕಾಮದ ಬಂಧನದಿಂದ ಪಾರು ಮಾಡೋದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ಸುಕನ್ಯಾ, ಮಾನವೀಯತೆಯ ಗಂಡು ಯಾರಾದರೂ ನಿನ್ನನ್ನು ಕಾಪಾಡ್ತಿದ್ರು, ಅದರಲ್ಲಿ ಏನು ಸಂಶಯವಿದೆ ಸುಕನ್ಯಾ?
ಲಕ್ಷ್ಮಣ, ಈ ನಿನ್ನ ಧೈರ್ಯ ಶೌರ್ಯ ಸಾಹಸಕ್ಕೆ ನಾನು ನಿಮ್ಮನ್ನ ಮನಸಾರೆ ಮೆಚ್ಚಿಕೊಂಡಿದ್ದೇನೆ. ನಾನು ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೇನೆ. I love you Lakshman, I love you.
Sukanya, ನೀನಾಡಿದ ಮಾತು ಸತ್ಯವೆಂದು ಭಾವಿಸಲೇ?
ಹಾ, ನನ್ನ ಕುಲ ದೇವರಾಣೆ ಮಾಡಿ ಹೇಳ್ತೀನಿ, ನಾನು ನಿನ್ನನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ನಾನು ಹೇಳುವ ಮಾತು ಸತ್ಯ ಲಕ್ಷ್ಮಣ್.
ಹಾ, ಹಾಗಾದರೆ ನಮ್ಮ ಹರವಿ ಬಸವೇಶ್ವರನ ಇಚ್ಛೆಯಿಂದಂತೆ ನಡೆಯಲಿ.
ನಿನ್ನಂತ ಶೌರ್ಯ ಗಂಡಸಿನ ಪ್ರೀತಿ ಮಾಡಿದ ನಾನೇ ಭಾಗ್ಯಶಾಲಿ. ಬಾ, ನನ್ನೊಂದಿಗೆ ಒಂದು ಪ್ರೇಮ ಗೀತನ್ನಾದ್ರೂ ಆಡಬಾರ್ದು ರಾಜ?
ಆಗಲಿ ಚೆಲುವೆ.
ಆಯ್ತು ನನ್ನ ಚೆಲುವ.
ಯಾಮಿನಿ ಯಾಮಿನಿ.